ನಮಸ್ಕಾರ, welcome to YoYo T V Kannada. Gold smuggling ಕೇಸ್ನಲ್ಲಿ ಸ್ಯಾಂಡಲ್ವುಡ್ ನಟಿ ranya rao ಸಿಕ್ಕಿಬಿದ್ದ ವಿಚಾರ ರಾಜ್ಯದಲ್ಲಿ ಸಂಚಲನ ಮೂಡಿಸಿದೆ. ಪ್ರಕರಣ ದಿನಕ್ಕೊಂದು ತಿರುವು ಪಡೆದುಕೊಳ್ತಿದ್ದು, ತನಿಖೆ ವೇಳೆ ಬಗ್ಗಿದಷ್ಟು ಈ ಚಿನ್ನದ ಚೋರಿಯ ರಹಸ್ಯಗಳು ಬಯಲಾಗ್ತಾನೆ ಇದೆ. ಇತ್ತ ರನ್ಯಾ ರಾವ್ಗೆ ಪ್ರಭಾವಿ ರಾಜಕಾರಣಿಗಳ ನಂಟಿದೆ ಎನ್ನುವ ವಿಚಾರ ಕೋಲಾಹಲವನ್ನೇ ಸೃಷ್ಟಿ ಮಾಡಿದೆ. ಇದು ಆಡಳಿತ ಹಾಗೂ ವಿರೋಧ ಪಕ್ಷಗಳ ರಾಜಕೀಯ ನಾಯಕರ ಕೆಸರೆರಚಾಟಕ್ಕೂ ಕೂಡ ಕಾರಣವಾಗಿದೆ. ಯಾರಿಗೆಲ್ಲ ಉಂಟು ರನ್ಯಾ ನಂಟು ಎನ್ನುವ ಚರ್ಚೆ ನಡೆಯುತ್ತಿರುವಾಗಲೇ ನಟಿಯ ಮದುವೆ ಫೋಟೋ ವೈರಲ್ ಆಗಿದೆ. ಈ ಫೋಟೋದಲ್ಲಿ ಇರುವ ರಾಜಕೀಯ ಪ್ರಭಾವಿ ನಾಯಕರಿದ್ದಿದ್ದು, ಇದು ರನ್ಯಾ ಎಸ್ಕೇಪ್ಗೆ ಪ್ಲಸ್ ಪಾಯಿಂಟ್ ಆಗುತ್ತಾ ಅಥವಾ ಈ ರಾಜಕೀಯ ನಾಯಕರಿಗೂ ಸಂಕಷ್ಟ ಎದುರಾಗುತ್ತಾ ಎಂಬುದು ಈಗಿನ ಚರ್ಚೆಯಾಗಿದೆ. ಹೌದು, ಒಂದಾನೊಂದು ಕಾಲದಲ್ಲಿ ರನ್ಯಾ ಉತ್ತಮ ನಟಿ. ಯಂಗ್ ಅಂಡ್ ಎನರ್ಜೆಟಿಕ್ ಆಗಿರುವ ಈ ಸುಂದರ ಚಲುವೆ ಇತ್ತೀಚೆಗೆ ಹೆಚ್ಚು ಕಾಣಿಸಿಕೊಂಡಿರ್ಲಿಲ್ಲ. ಮದುವೆ ಬಳಿಕ ಕೆಲವು ನಟಿಯರು ಸಿನಿಮಾ ರಂಗದಿಂದ ದೂರ ಉಳಿಯೋದು ಕಾಮನ್. ಹಾಗೆ ಈ ರನ್ಯಾ ಕೂಡ ವೃತ್ತಿ ಜೀವನ ಬೇರೆ ಆಯ್ಕೆ ಆಗಿರಬಹುದು ಎಂದು ಅಂದಾಜಿಸಲಾಗಿತ್ತು. ಆದರೆ ಇವಳ ಕಸುಬು ಈಗ ಇಡೀ ರಾಜ್ಯದ ಜನರ ದಿಕ್ಕು ತಪ್ಪಿಸಿದೆ. ಕೆಜಿ ಗಟ್ಟಲೆ ಚಿನ್ನವನ್ನ ಹೊತ್ತು ತಿರುಗುವ ಈಕೆ ಬಗ್ಗೆ ಶಾಕಿಂಗ್ ಮೇಲೆ ಶಾಕಿಂಗ್ ಉಂಟಾಗ್ತಿದೆ. ರನ್ಯಾ ತನಿಖೆ ವೇಳೆ ಬಗ್ಗದಷ್ಟು ಭಯಾನಕ ಮಾಹಿತಿಗಳು ಹೊರಬೀಳುತ್ತಲೇ ಇವೆ. ಕಳೆದ ದಿನವಷ್ಟೇ ಇಂತಹ ಕೃತ್ಯಕ್ಕೆ ಪ್ರಭಾವಿ ರಾಜಕಾರಣಿಗಳ ಬೆಂಬಲವಿದೆ ಎನ್ನಲಾಗ್ತಿತ್ತು. ಜೊತೆಗೆ ರನ್ಯಾ ಮಾಡಲಾದ ಕರೆಗಳ ಬಗ್ಗೆ ಕಲೆ ಹಾಕಲಾಗಿತ್ತು. ಈಗ ಮಾಹಿತಿ ಬಳಿಕ ರನ್ಯಾ ಮದುವೆ ಸಮಯದಲ್ಲಿ ಕ್ಲಿಕ್ಕಿಸಲಾದ ಫೋಟೋಗಳು ವೈರಲ್ ಆಗ್ತಿವೆ. ರನ್ಯಾ ಮದುವೆಗೆ ಆಗಮಿಸಿರುವ ಪ್ರಭಾವಿ ರಾಜಕಾರಣಿಗಳನ್ನ ಇಲ್ಲಿ ಝೂಮ್ ಮಾಡಲಾಗುತ್ತಿದ್ದು, ಇವರ ಮೇಲೆ ತನಿಖಾ ದಳ ಕಣ್ಣು ಹಿಡುತ್ತಾ ಎಂಬ ಪ್ರಶ್ನೆಗಳು ಎದ್ದಿವೆ. ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದ ಆರೋಪಿ ನಟಿ ರನ್ಯಾ ಮದುವೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ ಗೃಹ ಸಚಿವ ಜಿ ಪರಮೇಶ್ವರ್ ಕೂಡ ಭಾಗಿಯಾಗಿದ್ರು ಎನ್ನಲಾಗ್ತಿದೆ. ಈ ನ್ಯೂಸ್ ಈಗ ಎಲ್ಲೆಡೆ ವೈರಲ್ ಕೂಡ ಆಗ್ತಿದೆ. ಹಾಗಾದ್ರೆ ಈ ಫೋಟೋದ ಅಸಲಿಯತ್ತ ಏನು ಎಂಬುದನ್ನ ಇಲ್ಲಿ ತಿಳಿಸ್ತೀವಿ ನೋಡಿ. ಚಿನ್ನ ಕಳ್ಳ ಸಾಗಾಣಿಕೆಯ ಕೇಸ್ನಲ್ಲಿ ranya rao ಹಿಂದೆ ದೊಡ್ಡ ಜಾಲವೇ ಇದೆ ಎನ್ನುವ ಮಾಹಿತಿ ತನಿಖೆಯಿಂದ ಹೊರಬಂದಿದೆ. ಜೊತೆಗೆ ಸಚಿವರು ಹಾಗೂ ಮಾಜಿ ಸಚಿವರ ಕೈವಾಡವಿದೆ ಎನ್ನುವ ಶಂಕೆ ಕೂಡ ಇದೀಗ ಇಲ್ಲಿ ವ್ಯಕ್ತವಾಗ್ತಿದೆ. ಈ ಕೇಸ್ನಲ್ಲಿ ಸಚಿವರು ಭಾಗಿಯಾಗಿದ್ರೆ ಅದನ್ನ ಸಿಬಿಐ ಪತ್ತೆ ಮಾಡುತ್ತೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ರಾಜ್ಯದಲ್ಲಿ ranya rao ಕೇಸ್ ಚರ್ಚೆ ಜೋರಾಗಿರುವ ಸಮಯದಲ್ಲೇ ಫೋಟೋ ಒಂದು ಸಖತ್ತಾಗಿ ವೈರಲ್ ಆಗ್ತಿದೆ. ನಟಿ ranya rao ಮದುವೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ ಜಿ ಪರಮೇಶ್ವರ್ ಭಾಗಿಯಾಗಿರುವ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಇದನ್ನ ನೋಡಿದ ಜನ ರನ್ಯಾಗೆ ಕಾಂಗ್ರೆಸ್ ನಾಯಕರ ನಂಟಿದೆ ಎನ್ನುತ್ತಿದ್ದಾರೆ. ಆದರೆ ranya rao ಅವರು ಸ್ಯಾಂಡಲ್ವುಡ್ ನಟಿ ಹಾಗೂ ಐಪಿಎಸ್ ಅಧಿಕಾರಿ ಮಗಳಾಗಿದ್ದಾರೆ. ಸಾಮಾನ್ಯವಾಗಿ ಸೆಲೆಬ್ರಿಟಿಗಳು ಮದುವೆಗೆ ಕರೆದಾಗ ರಾಜಕಾರಣಿಗಳು ಹೋಗಿ ಶುಭ ಕೋರುವುದು ಸಾಮಾನ್ಯ ವಿಚಾರವಾಗಿದ್ದು, ವಿಶೇಷ ಏನೂ ಇಲ್ಲ ಎಂದು ಕೈ ಬೆಂಬಲಿಗರು ಸಮರ್ಥಿಸಿಕೊಂಡಿದ್ದಾರೆ. ಆದ್ರೆ ಸತ್ಯ ಒಂದಿನ ಹೊರಗೆ ಬರಲೇಬೇಕು. ಈಗಾಗಲೇ ranya rao ಜೊತೆಗೆ ಸಚಿವರು ಹಾಗೂ ಮಾಜಿ ಸಚಿವರ ಕೈವಾಡವಿದೆ ಎನ್ನುವ ಅನುಮಾನಕ್ಕೆ ಈ ಫೋಟೋ ಎಷ್ಟು ಹೋಲಿಕೆಯಾಗುತ್ತೆ ಎಂಬುದು ಗೊತ್ತಿಲ್ಲ. ಆದ್ರೆ ಇಷ್ಟೊಂದು ದೊಡ್ಡ ಹಗರಣವನ್ನ ಸಿಬಿಐ ಹೇಗೆ ಸುಮ್ಮನೆ ಬಿಡುತ್ತದೆ? ಹೆಚ್ಚಿನ ತನಿಖೆಯಿಂದ ಎಲ್ಲವೂ ಹೊರಗೆ ಬರಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.